Hi, welcome to my YouTube channel. So ಒಂದು ಹೊಸ ಪ್ರಾಪರ್ಟಿ ಎಲ್ಲಿ ಅಂದರೆ ನಿಮಗೆ ಚಾಮರಾಜನಗರ ಹೈವೇಯಿಂದ ಹದಿನೈದು ಕಿಲೋಮೀಟ್ರ್ ಬದನವಾಳ ಅಂತ ಬರುತ್ತೆ. ಅಲ್ಲಿಂದ ಹದಿನೈದು ಕಿಲೋಮೀಟ್ರು ಹೈವೇಯಿಂದ. ಟೋಟಲಿ ಇದು ಮೂವತ್ತ ಐದು ಎಕರೆ ಬೌಂಡ್ರಿ, ಮೂವತ್ತೈದು ಎಕರೆ. ನಿಮಗೆ ತೆಂಗು, ಅಡಿಕೆ, ಟೀಕು, ಕೋಳಿ ಫಾರ್ಮ್, ಕೌ ಸಡ್ಡು ಮತ್ತು ಮೇಕೆ ಸಡ್ಡು ಎಲ್ಲ ಇದೆ. ಒಂದು ಮನೆ, ಲೇಬರ್ ಸೆಟ್ಟು ಎಲ್ಲ A to Z ready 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 ಇರೋಂಥದ್ದು. Total ಹನ್ನೆರಡು ಬೋರ್ ಇದೆ ಇದರಲ್ಲಿ, ಹನ್ನೆರಡು ರನ್ನಿಂಗಲ್ಲಿದೆ, ಹನ್ನೆರಡು ಬೋರ್ ಇದೆ, ಎಲ್ಲ ಥರ ಸ್ಪೆಷಾಲಿಟಿ ಇದೆ. ಸೊ ನಿಮಗೆ ಮೈಸೂರಿಂದ ಸಿಕ್ಸ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ ಲ್ಯಾಂಡು, ಜನರಲ್ ಪ್ರಾಪರ್ಟಿ. ಸುತ್ತಲೂ ಫೆನ್ಸ್ ಹಾಕಿದ್ದಾರೆ, ಮಡ್ ರೋಡ್ ಬರುತ್ತೆ, ಒಂದು ಹಾಫ್ ಕಿಲೋಮೀಟ್ರ್ ಮಡ್ ರೋಡು, ಮಿಕ್ಕಿದೆಲ್ಲ ತಾರ್ ರೋಡು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ದಯವಿಟ್ಟು ವೀಡಿಯೋ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. My humble request, please bell button hockey save ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ದಯವಿಟ್ಟು ಪ್ಲೀಸ್, ಏಕೆಂದರೆ ವೀಡಿಯೋಗಳು ಬೇಗ ಬರ್ತವೆ. ಇದಿರೋದು ಚಾಮರಾಜನಗರ ರೋಡಲ್ಲಿ, ನಂಜನಗೂಡು ಟು ಚಾಮರಾಜನಗರ ಹೈವೇ ಇದೆಯಲ್ಲ, ಅಲ್ಲಿಂದ ಒಳಗಡೆ ಕೌಲಂದಿ, ದೊಡ್ಡ ಕೌಲಂದಿ ಅಂತ ಬರುತ್ತೆ. ಕೌಲಂದಿಯಿಂದ ರೈಟ್ ತೊಗೊಬೇಕು, ಅಲ್ಲಿಂದ ನಿಮಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ ಬೌಂಡ್ರಿ. ಇದೆ ನೋಡಿ ಲ್ಯಾಂಡ್, ಇದೇ ಲ್ಯಾಂಡು. ತೆಂಗು, ನಿಮಗೆ ಮಾವು, ಸಪೋಟ, ಸೀಬೆ, ನಿಂಬೆ, ದಾಳಿಂಬೆ, ಅಡಿಕೆ ಮತ್ತು ಕೌ ಸಡ್ಡು ಎಲ್ಲ ಥರ ಸಡ್ಡು ಇದೆ ಇದರಲ್ಲಿ, ಎಲ್ಲ ಥರ ಸಡ್ಡು ಇದೆ ನೋಡಿ. ತುಂಬ ಚೆನ್ನಾಗಿದೆ. ಸೀಬೆ ಆಲ್ರೆಡಿ ಬಿಡ್ತಾಯಿದೆ. ಸೀಬೆ ಐದು ಸಾವಿರ ಸೀಬೆ ಇದೆ. ತೆಂಗು ಎರಡು ಸಾವಿರ ತೆಂಗಿದೆ. ಮತ್ತು ಮಾವು ಇದೆ, ಮಾವು ಒಂದು ಐದು ಸಾವಿರ ಮಾವು ಇದೆ ನೋಡಿ. ನೀವು ನೋಡ್ತಾ ಇದ್ದೀರಲ್ಲ, ಜನರಲ್ ಪ್ರಾಪರ್ಟಿ ನೋಡಿ, ನೀವೇ ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿದೆ. ಎಲ್ಲ ಥರ ಎಲ್ಲ ಥರ ಗಿಡನೂ ಇದೆ, ಎಲ್ಲ ಥರ ಫಲ ಕೊಡೋದು ಇದೆ. ಇನ್ಕಮ್ ಪ್ರಾಪರ್ಟಿ, ಸೀಬೆಲಿ ಇನ್ಕಮ್ ಬರ್ತಾಯಿದೆ. ನಿಂಬೆ ಸೀಬೆ ಎರಡು ಫಲ ಕೊಡ್ತಾಯಿದೆ. ಮಾವನು ಕೂಡ ಫಲ ಕೊಡೋದು, ಮಾವನೂ ಐದು ಸಾವಿರ ಮಾವನು ಫಲ ಕೊಡ್ತವೆ. ಸುತ್ತಲೂ ಟೀಕು, ಟೀಕ್ ಮಧ್ಯ ಮಧ್ಯೆ ಟೀಕು ಇದೆ, ಸುತ್ತಲೂ ಇದೆ. ಪ್ಲಸ್ ತೆಂಗು, ಹೊಸ ತೆಂಗು ನೋಡಿ, ಟೀಕ್ ಮರಗಳು ನೋಡಿ ಅಲ್ಲಿ. ಐದು ಸಾವಿರ ಮಾವು ಎಲ್ಲ ಥರ, ಸುತ್ತಲೂ ಫೆನ್ಸು ಮತ್ತು ಎರಡು ಟಿ ಸಿ ಇದೆ. ಇದಕ್ಕೋಸ್ಕರನೇ ಎರಡು T C with C C camera ಇದೆ. ಸುತ್ತಲೂ ಸೋಲಾರ್ ಫೆನ್ಸು ನೋಡಿ. ಮಾವು ನೀವು ನೋಡ್ತಾ ಇದ್ದೀರಲ್ಲ, ಇದೇ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ ಆಗಿರುತ್ತೆ ಇದು ನೋಡಿ. ಎಲ್ಲ ಥರ ಸ್ಪೆಷಾಲಿಟಿ ಇದೆ. ಕರ್ಕೊಂಡೋಗಿ ತೋರಿಸ್ತೀನಿ. ಕೌ ಸಡ್ಡು ಅದೆಲ್ಲ ಇದೆ, ಮನೆ ಇದೆ, ಕರ್ಕೊಂಡೋಗಿ ತೋರಿಸ್ತೀನಿ. General property thirty five acre, thirty eight acres ಇದೆ, ತರ್ಟಿ ಏಯ್ಟ್ ಏಕರ್ಸ್ ಬರುತ್ತೆ ಟೋಟಲ್ಲು ನೋಡಿ. ರೆಡ್ ಸಾಯಿಲ್ಲು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಥರ ಸಡ್ಡು ಇದೆ ರೀ ಇಲ್ಲಿ. ಮೇಕೆ ಸಡ್ಡಿದೆ, ಮತ್ತು ಕೌ ಸಡ್ಡಿದೆ, ಮತ್ತು ಎರಡು ಟಿ ಸಿ ಇದೆ. ಕೋಳಿ ಸಡ್, ಕೋಳಿ ಫಾರ್ಮ್ಗೂ ಮಾಡ್ಕೋಬೋದು. ಸಡ್ಡಿದೆ, ರೆಡಿ ಇರೋದು, ರೆಡಿ ಇರೋದು. ಒಂದು ಮನೆ ಇದೆ, ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲ್ಲು, ಜನರಲ್ ಪ್ರಾಪರ್ಟಿ.
ಸುತ್ತಲೂ ಟೀಕ್ ಹಾಕಿದ್ದಾರೆ. ನಿಮಗೆ ತೆಂಗು ಹಾಕಿ ಮೂರು ವರ್ಷ ಆಗಿದೆ, ಇನ್ನೇನು ಫಲ ಬರೋ ಟೈಮ್ ಆಗಿದೆ. ತೆಂಗು ಇನ್ಕಮ್ ಬರುತ್ತೆ ತೆಂಗಲ್ಲಿ ಕೂಡ. ಬರೀ ಮೂರು ವರ್ಷ ಆಗಿದೆ ತೆಂಗು ಹಾಕಿ. ಈ ಥರ ಫೆನ್ಸ್ಡ್, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ ಈ ಥರ ಸೋಲಾರ್ ಫೆನ್ಸ್ ನೋಡಿ. ಒಂದು ಪ್ರಾಣಿ ಕೂಡ ಒಳಗೆ ಬರೋಕ್ಕಾಗಲ್ಲ, ಅಷ್ಟೊಂದು ಸೆಕ್ಯೂರಿಟಿ ಇದೆ. ತುಂಬ ಚೆನ್ನಾಗಿದೆ ಮನೆ ಇದು. ಮುಂದೆ ಶೆಡ್ ಬರುತ್ತೆ, ತೋರಿಸ್ತೀನಿ ಶೆಡ್ಗಳು. ಜನರಲ್ ಪ್ರಾಪರ್ಟಿ ಇರುತ್ತೆ ಇದು. ನೋಡಿ ಏನು ಸಖತ್ತಾಗಿದೆ, ರೆಡ್ ಸಾಯಿಲ್. ನಿಮಗೆ sixty five kilometre Mysuru, mud road ಒಂದು ಹಾಫ್ ಕಿಲೋಮೀಟ್ರ್ ಮಡ್ ರೋಡ್ ಇದೆ, ಮಿಕ್ಕಿದ್ದೆಲ್ಲ ತಾರ್ ರೋಡು. ನೋಡಿ ಹೇಗಿದೆ ಜಮೀನು, ಸುತ್ತಲೂ ಟೀಕ್ ಟೀಕ್ ಮರಗಳು, ಸುತ್ತಲೂ ಟೀಕ್. ನೋಡಿ ಹೆಂಗಿದೆ ಜಮೀನು, ಸೂಪರಾಗಿದೆಯಲ್ಲ. ಜನರಲ್ ಪ್ರಾಪರ್ಟಿ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ಥರ ಫೆಸಿಲಿಟಿನೂ ಇದೆ, ಎಲ್ಲ ಥರ ಎ ಟು ಝೆಡ್ ಸ್ಪೆಷಾಲಿಟಿ, ಎಲ್ಲ ಥರ ಸ್ಪೆಷಾಲಿಟಿನೂ ಇದೆ. ಎಲ್ಲ ಥರ ಗಿಡಗಳು, ಹಣ್ಣು ಗಿಡಗಳು ಹಾಕಿದ್ದಾರೆ. ಸೀಬೆ, ನಿಂಬೆ, ದಾಳಿಂಬೆ ಎಲ್ಲ ಥರ ಹಾಕಿದ್ದಾರೆ. ಈಗ ಆಲ್ರೆಡಿ ಸೀಬಲ್ಲಿ ನೋಡಿ, ಸೀಬೆ ಆಲ್ರೆಡಿ ಫಲ ಕೊಡ್ತಾಯಿದೆ. ಐದು ಸಾವಿರ ಸೀಬಿದೆ, ಸೀಬೆ ಗಿಡ ಇದೆ, ಆಲ್ರೆಡಿ ಫಲ ಕೊಡ್ತಾಯಿದೆ ನೋಡಿ ಸೀಬೆಹಣ್ಣು. ಮಾವು, ಸಪೋಟ, ಸಪೋಟ ಒಂದು ಎರಡು ಸಾವಿರ ಸಪೋಟ ಇದೆ. ಟೀಕು ಒಂದು ಐದು ಸಾವಿರ ಟೀಕ್ ಇದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ ಸೂಪರಾಗಿದೆ. ಕೌ ಸಡ್ಡಿದೆ, ಸಡ್ಡುಗಳು ತೋರಿಸ್ತೀನಿ. ಈಗ ಲ್ಯಾಂಡ್ ತೋರಿಸ್ನಲ್ಲ, ಈಗ ಸಡ್ಡುಗಳು ತೋರಿಸ್ತೀನಿ ಯಾವ್ಯಾವ ಥರ ಸಡ್ಡಿದೆ ಅಂತ. ನೋಡಿ ತೆಂಗು, ಇನ್ನೇನು ತೆಂಗು ಫಲ ಬರೋ ಟೈಮು, ಇನ್ನೇನು ಇನ್ನೊಂದು ಒನ್ ಇಯರ್ ಫಲ ಬರುತ್ತೆ. ಇನ್ವೆಸ್ಟ್ಮೆಂಟು ಅಥವಾ ಇನ್ಕಮ್ಗೆ ಒಳ್ಳೆ ಪ್ರಾಪರ್ಟಿ ಇದು. ಇದು ಇದು ಮಡ್ ರೋಡ್ ಆ್ಯಕ್ಚುಲಿ, ಈ ಥರ ಮಡ್ ರೋಡ್ ಬರುತ್ತೆ ಒಂದು ಹಾಫ್ ಕಿಲೋಮೀಟ್ರ್. ಈ ಥರ ಮಡ್ ರೋಡ್ ಇದೆ, ಎಂಟ್ರೆನ್ಸು, ಸುತ್ತಲೂ fence, fenced. Thirty eight acres total, thirty eight acre land. ಎಲ್ಲ ಥರ ಮಾವು ನೋಡಿ ಹೆಂಗಿದೆ, ಫಲ ಕೊಡ್ತಾಯಿದೆ ಆಲ್ರೆಡಿ ಮಾವು. ಜನರಲ್ ಪ್ರಾಪರ್ಟಿ ಇದೆ. ಹೆಚ್ಚಿನ ಮಾಹಿತಿಗೆ ಅಲ್ಲಿ ಡಿಸ್ಪ್ಲೇ ಆಗುತ್ತಲ್ಲ ನಂಬರ್, ಕಾಲ್ ಮಾಡಿ ದಯವಿಟ್ಟು. ಮೈ ಹಂಬಲ್ ರಿಕ್ವೆಸ್ಟ್ ಪ್ಲೀಸ್. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ. ಈಗ ಸಡ್ಡುಗಳು ತೋರಿಸ್ತೀನಿ ಬನ್ನಿ. ಈಗ ನೆಕ್ಸ್ಟ್ ಯಾವ್ಯಾವ ಥರ ಸಡ್ಡಿದೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಲ್ಯಾಂಡ್ ಮಾತ್ರ. ಚಾಮರಾಜನಗರ ನಂಜನಗೂಡು ಟು ಚಾಮರಾಜನಗರ ಹೈವೇಯಿಂದ ನಿಮಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಈ ಲ್ಯಾಂಡ್ಗೆ. ಈ ಲ್ಯಾಂಡಿಗೆ ಹದಿನೈದು ಕಿಲೋಮೀಟ್ರ್ ರೆಡ್ ಸಾಯಿಲ್. ನೋಡಿ ಇದೇ ಲ್ಯಾಂಡು, ತುಂಬ ಚೆನ್ನಾಗಿದೆ ರೀ ಲ್ಯಾಂಡ್ ಮಾತ್ರ.
ತಗೊಳ್ಳೋರಿಗೆ ಮೋಸ ಇಲ್ಲ ಆ್ಯಕ್ಚುಲಿ. ಯಾರು ಇನ್ವೆಸ್ಟ್ ಮಾಡ್ತೀರಾ ಅವ್ರಿಗಂತೂ ಮೋಸ ಆಗಲ್ಲ. ಪರ್ ಪರ್ ಎಕರ್ ನಿಮಗೆ ಎಷ್ಟು ಹೇಳ್ತೀರಾ ಅಂದರೆ ಫಾರ್ಟಿ ಲ್ಯಾಕ್ ಹೇಳ್ತಾರೆ, ನೆಗೋಷಿಯಬಲ್ಲು. ಒಂದು ಲಕ್ಷ, ಒಂದು ಎಕರೆ ನಲ್ವತ್ತು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ದಯವಿಟ್ಟು ಪೂರ್ತಿ ನೋಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ please. My humble request, video ಪೂರ್ತಿ ನೋಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ, ಯಾವ ಸಡ್ಡು ಏನು ಏನೂ ಅರ್ಥ ಆಗಲ್ಲ. ಹಂಗಾಗಿ ವಿಡಿಯೋ ಸ್ಕಿಪ್ ಮಾಡಬೇಡಿ ದಯವಿಟ್ಟು, my humble request. ನೋಡಿ, ಒಂದು ಮೂವತ್ತೈದು ಲಕ್ಷಕ್ಕೆ ಬರ್ಬೋದು ಅಂದ್ಕೊಂಡಿದ್ದೀನಿ. ಫಾರ್ಟಿ ಹೇಳ್ತಾರೆ, ಒಂದು ತರ್ಟಿ ಏಯ್ಟ್ ಅಥವಾ ತರ್ಟಿ ಸಿಕ್ಸ್ಗೆ ಬರ್ಬೋದು ಮ್ಯಾಕ್ಸಿಮಮ್. ಎಲ್ಲ ಥರ ಮರಗಳು, ಸುತ್ತಲೂ ಫೆನ್ಸು, ಎರಡು ಟಿ ಸಿ, ಎಂಟು ಬೋರು, ಮತ್ತು ರೆಡ್ ಸಾಯಲ್ಲು, ತೆಂಗು, ಮಾವು, ಸೀಬೆ, ಕೌ ಸಡ್ಡುಗಳು ಮಾತ್ರ ನಾನು ತೋರಿಸ್ತೀನಿ, ಸಡ್ಡುಗಳು ತೋರಿಸ್ತೀನಿ ಈಗ ನೆಕ್ಸ್ಟು. ನೋಡಿ, ಇದು ಶೆಡ್ಡು, ಶೆಡ್ಗಳು ಹೊಸ ಶೆಡ್ಗಳು ಆ್ಯಕ್ಚುಲಿ ಈಗ ಮಾಡಿರೋ, ರೀಸೆಂಟಾಗಿ ಮಾಡಿರೋ ಶೆಡ್ಗಳು. ಇದು ಕೌ ಶೆಡ್ ಆ್ಯಕ್ಚುಲಿ, ಎಲ್ಲ ಮೇಕೆ ಶೆಡ್ ಇದು. ಎರಡು ಸ್ಟೆಪ್ ಇದೆ ಇದು ಮೇಕೆ ಶೆಡ್, ಎರಡು ಸ್ಟೆಪ್ ಮಾಡಿದ್ದಾರೆ ಮೇಕೆ ಶೆಡ್ಡು. ನೋಡಿ, ಎರಡು ಸ್ಟೆಪ್ ಮೇಕೆ ಶೆಡ್ ಇದೆ ಇದು. ಮೇಕೆ ಆಲ್ರೆಡಿ ಇದ್ದಾವೆ ನೋಡಿ. ಇದು ಹೊಸದು, ಒಂದು ಆರು ತಿಂಗಳಾಗಿತ್ತು ಅಷ್ಟೇ ಮಾಡಿದ್ದು ಮೇಕೆ ಶೆಡ್ನ. ನೋಡಿ, ಫುಲ್ ಲೈಟಾಗಿ ಮಾಡಿದ್ದಾರೆ. ಅದು ಎದುರುಗಡೆದು ಕೌ ಶೆಡ್ಡು ತೋದು ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಜನರಲ್ ಪ್ರಾಪರ್ಟಿ. ಸಡ್ಗಳು ಮಾತ್ರ, ಸಡ್ಗಳು ಎಲ್ಲದಕ್ಕೂ ಅಷ್ಟೇ ವಾಟರ್ಸ್ ಕನೆಕ್ಷನ್ ಮಾಡಿಬಿಟ್ಟಿದ್ದಾರೆ. Water connection, cleaning A to Z ಚೆನ್ನಾಗಿದೆ ನೋಡಿ. ಕೌ ಸಡ್ಡು ಎದುರುಗಡೆದು, ಕೌ ಸಡ್ಡು ಆಲ್ರೆಡಿ ಕೌಸ್ ಹಾಕಿದ್ದಾರೆ ನೋಡಿ. ಅದು ಕೋಳಿ ಫಾರ್ಮ್, ಅದು ಎದುರುಗಡೆದು ಕೋಳಿ ಫಾರ್ಮು ನೋಡಿ. ಸುತ್ತಲೂ ಫುಲ್ಲು ಡೆವಲಪಿಂಗ್, ನೀವು ಏನೂ ಮಾಡೋಂಗಿಲ್ಲ ಆ ಥರ ಪ್ರಾಪರ್ಟಿ ಇದು. ಸುತ್ತಲೂ ಸಡ್ಡು ಸಖತ್ತಾಗಿದೆ, ಸಡ್ಡು ಮಾತ್ರ ಏನೂ ಮಾಡೋಂಗೇ ಇಲ್ಲ ಆ ಥರ ಇದೆ. Water connection A to Z connection ಮಾಡಿ ಬಿಟ್ಟಿದ್ದಾರೆ ಶೆಡ್ಗಳಿಗೆ ಮಾತ್ರ. ಎಲ್ಲ ಶೆಡ್ಗಳಿಗೂ ಎ ಟು ಝೆಡ್ ಕನೆಕ್ಷನ್ ಮಾಡಿಬಿಟ್ಟಿದ್ದಾರೆ. ಸುತ್ತಲೂ ಫೆನ್ಸ್ಡ್ ಪ್ರಾಪರ್ಟಿ. ಒಂದು ರೂಪಾಯಿ ಇನ್ವೆಸ್ಟ್ ಮಾಡೋಂಗಿಲ್ಲ ರೀ ಇಲ್ಲಿ. ಹೋಗೋದು ಜಸ್ಟ್ ಇನ್ಕಮ್ ತೊಗೊಳ್ಳೋದು ಅಷ್ಟೇ ಕೆಲಸ. ಶೆಡ್ಗಳು ನೋಡಿದ್ರಲ್ಲ ಈಗ ನೋಡಿ, ತುಂಬ ಚೆನ್ನಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹೆಚ್ಚಿನ ಮಾಹಿತಿಯಾಗಿ ವಿಸಿಟಿಂಗ್ ಅಥವಾ ಏನಾದ್ರೂ ಆ ನಂಬರ್ಗೆ ಕಾಲ್ ಮಾಡಿ. Thank you for watching, bye.